ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಯಾತಕ್ಕೋಸ್ಕರ ಬಂದ?
ಪಿ ವಿ ನರಸಿಂಹರಾವ್ ಅವ್ರಿಗೆ ಭಾರತ ರತ್ನ ಯಾರು ಕೊಟ್ರು ಅದು ಜರ ಹೇಳ್ರಿ.
ಶ್ರೀರಾಮಚಂದ್ರ ರೇ ಇವ್ರೆ, ಯಾಕ್ರಿ ಡಿಸ್ಟರ್ಬೆನ್ಸ್ ಮಾಡ್ತೀರಾ? ರೇ, ನೀವೊಂದ್ ನೂರ್ ಜನ ಸುಮ್ಮನಿರಪ್ಪ, ನಾನ್ ಮುಗಿಸ್ತೀನಿ.
ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ.
ಕೂತ್ಕೊಳ್ರಿ. ನೀವು ಮಂಗಳೂರಿನವರು ಶ್ರೀರಾಮನ್ ಭಕ್ತರು ಅಂತ ಗೊತ್ತು ನನಗೆ, ಕೂತ್ಕೊಳ್ರಿ.
ಅವ್ರು ಜಗಳದಿಂದ ಇರ್ತಾರ
ಆ ನಮ್ದಿಲ್ಲ, ನಮ್ ಪಾಲಿಸಿಲಿ ಇಲ್ವೇ ಇಲ್ಲ. ನಾವೆಲ್ಲ ನೋಡ್ರಿ, ನಿಮ್ಗೇನ್ ಹೇಳ್ದೋ, ನಾವು ನಮ್ಮ ಮುಖ್ಯಮಂತ್ರಿಗಳೇ ಶ್ರೀ ಜೈ ಶ್ರೀರಾಮ ಅಂದ್ರು, ಇನ್ನೇನಾಗ್ಬೇಕು ನಿಮ್ಗೆ?
ರಾಮ ಕಾಲ್ಪನಿಕ ಅನ್ನುವಂತ ಮಾತನ್ನ ನೀವು
ನಾವು ನಾವೇನು ನಿಮ್ಗೆ ಶ್ರೀರಾಮನ್ನ ನಾವೇನಾರು ಯಾವತ್ತರ ಶ್ರೀರಾಮ್ ದೇವ್ರಲ್ಲ ಅಂತ ಹೇಳಿದಿವಾ? ಶ್ರೀರಾಮನ್ ತಗೊಂಡಿದ್ದೀವಿ.
ಗೌಡ್ರೆ, ನೀವು ರಾವಣನ ಭಕ್ತರಿದ್ದೀರಿ, ನೀವು ರಾವಣನ ಭಕ್ತರು ನೀವು ಎಲ್ಲ,
ರೇ ಸ್ವಲ್ಪ ಕೂರ್ರಿ.
ನೀವೆಲ್ಲ ರಾವಣನ ಭಕ್ತರು ನೀವು.
ರೇ ಇವ್ರೆ, ನೀನು ನಾವ್ ಹೇಳಿದ್ಕೆ ಆಮೇಲೆ ಉತ್ತರ ಹೇಳಿ ನೀವು.
ಸಭಾಧ್ಯಕ್ಷರು ಕೂರ್ಸ್ಲಿಕ್ಕೆ ಹೇಳಿ ಸಭಾಧ್ಯಕ್ಷರ
ಬಿಡ್ರಿ. ರಾಮನ ಬಗ್ಗೆ ಮಾತಾಡ್ತಾರೆ, ಮಾತಾಡ್ಲಿ
ನೀವ್ ಆಮೇಲೆ ಉತ್ತರ ಹೇಳ್ರಿ.
ಅವ್ರು ಮಾತಾಡ್ಲಿಕ್ಕೆ ಇವರು ಮಾತಾಡುವಾಗ
ಬಿಡ್ರಿ.
ರೇ ಇವ್ರೆ,
ನಾವು ಶ್ರೀರಾಮನ ಹೃದಯದಲ್ಲಿ ಇಟ್ಕೊಂಡಿದೀವಿ, ಹೃದಯದಲ್ಲಿ ಇಟ್ಕೊಂಡಿದೀವಿ.
ನಿಮ್ಗೆಲ್ಲ ಬಿಜೆಪಿ ರಾಮ ಅಲ್ಲ, ಶ್ರೀರಾಮ.
ಬೂಟಾಟಿಕೆ ಬೂಟಾಟಿಕೆ ಶಾಲೆ
ನಾವು ಕೂಡ ರಾಮ ಭಕ್ತರ ನಿಮಗೆ ಬಿಟ್ಟು
ಊಟಕ್ಕೆ ಸಾಲ ನಾವು
ಹೇಳ್ತಾ ಇದ್ದಾರೆ ಬಿಡ್ರಲ್ಲ, ಶ್ರೀರಾಮ ಹೇಳ್ತಾ ಇದಾರಲ್ಲ.
ಹೃದಯದಲ್ಲಿ ಇಟ್ಕೊಂಡಿದೀವಿ, ಹೃದಯದಲ್ಲಿ ಇಟ್ಕೊಂಡಿದೀವಿ,
ಶ್ರೀರಾಮಚಂದ್ರ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೇವೆ.
ರಾಮ ಬಿಜೆಪಿಯ ಸ್ವತ್ತಲ್ಲ, ರಾಮ ಸರ್ವರ
ಹೃದಯದಲ್ಲಿ ಇಟ್ಕೊಂಡಿದೀವಿ. ಬೂಟಾಟಿಕೆ ಬೂಟಾಟಿಕೆ
ನೀವು ಬೂಟಾಟಿಕೆ,
ಸ್ವತ್ತು.
ಶ್ರೀರಾಮ
ರಾಮ ಭಾರತದ ಭಾರತ ಪ್ರಜೆಗಳ ಸ್ವತ್ತು.
ಬೂಟಾಟಿಕೆ ರಾಮ, ನಮ್ದು ಒರಿಜಿನಲ್ ರಾಮ.
ಎಲ್ಲ ರಾಜಕೀಯ
ನಮಗೂ ರಾಮ, ನಿಮಗೂ
ನಾವು ಬೂಟಾಟಿಕೆ
ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಮಾತಾಡ್ರಿ,
ರಾಮ.
ರಾಮ ಕಾಲ್ಪನಿಕ ಅಂತ
ಆವಾಗ
ಈ ಕಡೆ ನೋಡಿ ಮಾತಾಡ್ರಿ.
ನೀವು ಒಪ್ಕೊಳ್ಬೇಕಾದದ್ದು ರಾಮ ಕಾಲ್ಪನಿಕ ಅನ್ನುವ ಮಾತನ್ನ
ಎಲ್ಲ ಒಂದಿನ ಶ್ರೀರಾಮ ಪೂಜೆ ಮಾಡಲ್ಲ ನೀವು.
ಕೊಡ್ರಿ ಕೊಡ್ರಿ ಕೊಡ್ರಿ, ಮಾತಾಡ್ಲಿ ಅವ್ರು, ಕೊಡ್ರಿ.
ನೀವು ಅಫಿಡವಿಟ್ ಕೊಟ್ಟಿದ್ರಿ. ಶ್ರೀರಾಮನ ಸರ್ಟಿಫಿಕೇಟ್ ಅನ್ನ ಕೇಳಿದ್ರಿ.
ರೇ ಇವ್ರೆ,
ಪ್ರಿಯಾಂಕ್ ಖರ್ಗೆ ಅವ್ರ ಬಾಯಿಂದ ಹೇಳ್ತಂತ ಹೇಳ್ರಿ, ನಾನು ರಾಮ ಭಕ್ತ.
ಶ್ರೀರಾಮನ ಸರ್ಟಿಫಿಕೇಟ್ ಅನ್ನ ಕೇಳಿದ್ರಿ ನೀವು.
ರೇ
ನಿಮಗೆ ರಾಮನ
ನೀವು
ಶ್ರೀರಾಮ
ಮೇಲೂ ಭಕ್ತಿ ಇಲ್ಲ.
ನಿಮ್ಮ ಆರ್ ಡಿ ಪಿ ಆರ್ ಮಿನಿಸ್ಟರ್
ನೀವು ಈಗ ಶ್ರೀರಾಮ ನಮ್ದೇ ಅಂತ ಹೇಳಿದ್ರೆ
ಈಗ ನೀನ್ ಏನ್ ಹೇಳ್ದೆ?
ನಾನು ರಾಮ ಭಕ್ತ ಇದ್ದೀನಿ ಅಂತ ಹೇಳಿ.
ನೀವು ಒಪ್ಕೊಳ್ಳಿ.
ಅಧ್ಯಕ್ಷರೇ,
ಇವರು ಶ್ರೀರಾಮ ಕಾಲ್ಪನಿಕ ಅಂತ ಹೇಳಿದ್ರ ಇಲ್ವಾ?
ಅವ್ರು ರಾಮನ ಬಗ್ಗೆನೇ ಹೇಳತ್ತಾರ ಬಿಡ್ರಲ್ಲ.
ಅವ್ರ ಮಿನಿಸ್ಟರ್ ಅವ್ರ
ಭಾರತೀಯತೆ ಬಗ್ಗೆ ನಿಮ್ಗೆ
ರೇ ಇವ್ರೆ,
ಮಂತ್ರಿಗಳೇ ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಹೇಳ್ತಂತ ಹೇಳ್ರಿ, ನಾನು ರಾಮನ ಭಕ್ತ ಅಂತ ಹೇಳಿ.
ಗೊತ್ತಿಲ್ಲ. ನಿಮ್ಗೆ ಸರ್ವ ಜನಾಂಗದ ಶಾಂತಿಯ ತೋಟ.
ನಾವು ಒಪ್ಕೋತೀವಿ, ನಾವು ಜೈ ಶ್ರೀರಾಮ್ ಅಂತೇವು, ನಾವು ರಾಮನ ಭಕ್ತರಿದ್ದೆ ಅಂತ ಹೇಳ್ತೀವಿ ನಾವು.
ಈ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಮನ ಹೆಸರಿನಲ್ಲಿ
ಪ್ರಿಯಾಂಕ್ ಖರ್ಗೆ ಅವ್ರ ಕಡೆ ಹೇಳ್ತೀವಿ ಶಿವಲಿಂಗೇಗೌಡ್ರಿ.
ರಾಮನ ಹೆಸರಿನಲ್ಲಿ ಗೂಂಡಾಗಿರಿ ಮಾಡ್ತಾರೆ ಅವರು.
ಕೇಳ್ತೇವೆ, ರೇ
ನೀವು ಈ ಕಡೆ ನೋಡ್ರಿ, ಈ ಕಡೆ
ರಾಮ ಶಾಂತಿ ಪ್ರಿಯ, ರಾಮ
ಕೂರಿಸ್ರಿ.
ಈ ಕಡೆ ಮಾತಾಡ್ರಿ.
ಸರ್ವರ ಪ್ರಿಯ, ರಾಮ ಈ ದೇಶದ ಆಸ್ತಿ, ರಾಮ ನಿಮ್ಮ ಆಸ್ತಿ ಅಲ್ಲ, ರಾಮ ನಿಮಗೆ ಸೇರಿದವಲ್ಲ,
ರೇ ನೋಡ್ರಿ,
ಸರ್, ರಾಮ
ರೇ
ರಾಮ ನಮ್ಮೆಲ್ಲರಿಗೂ ಸೇರಿದವರು.
ಕಾಲ್ಪನಿಕ ಹೇಳಿದ್ರಿ, ಹೇಳಿದ್ರ ಇಲ್ವಾ?
ಏ ಇಲ್ಲ,
ರಾಮನ ಬಗ್ಗೆ ಮಾತಾಡೋ
ಸರ್,
ಕೊಡ್ರಿ.
ಅವಶ್ಯಕತೆ ಇಲ್ಲ.
ಅವರು ಜೈ ಶ್ರೀರಾಮ್ ಅಂದಾರಲ್ಲ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದೇ ವಿಷಯ.
ನಿಮ್ಗೆ ಬಿಟ್ಟು ಕೊಟ್ಟಿದೀವ
ರಾಮ ಕಾಲ್ಪನಿಕ ಅನ್ನುವಂತ ಮಾತನ್ನ ಹೇಳಿ ಅಫಿಡವಿಟ್ ಅನ್ನ
ನಾವು ಕೂಡ ರಾಮ
ಬಿಜೆಪಿ ಆಸ್ತಿ ಅಲ್ಲ,
ಕೊಟ್ಟಿದ್ದಾರೆ ಕೋರ್ಟಿಗೆ.
ರೇ ಸ್ವಾಮಿ,
ಬಿಜೆಪಿಗೆ ಅವಕಾಶ ಕೊಡಲ್ಲ ನಾವು.
ಇವರೇ ಹೇಳಿದಲ್ವಾ?
ಮಾತಾಡ್ತಾರಲ್ಲ.
ಶ್ರೀ ಶ್ರೀರಾಮ ರೇ
ಇವಾಗ ಜೆಡಿಎಸ್ ಇದ್ರು,
ನಾನು ರಾಮನ ಭಕ್ತ
ಮಾತಾಡ ರೇ,
ಕೊಟ್ಟಿದ್ದಾರೆ.
ಶಿವಲಿಂಗೇಗೌಡ್ರಿಲ್ಲ.
ಹಾಗೆ ರಾಮನೊಟ್ಟಿಗಿದ್ರು, ಈಗ ರಾವಣನೊಟ್ಟಿಗಿದ್ದಾರೆ.
ನಿಮ್ಗೆ ಅವಕಾಶ ತಗೊಂಡ್ ಮಾತಾಡ್ರಿ ನೀವು. ರೇ ನೀವು, ರೇ ನಿಮ್ಗೆ ಯಾವ ಸದನದಲ್ಲಿ ನೋಡ್ತೀನಿ?
ಮೊದಲು ಪರಶುರಾಮ ಕಾಪಾಡ್ಕೊಂಡ್ರಿ ನೀವು, ರಾಮನ ಬಗ್ಗೆ
ಮಂಗಳೂರು ಯಾಕೆ ಈ ಮಂಗಳೂರಿನವರು ಏನೋ ನನ್ನ ಮೇಲೆ ಪುಟ್ಟಿಟ್ಟಿದ್ದೀರಾ ನೀವು, ಏನೋ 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 ದ್ವೇಷ ಇಟ್ಕೊಂಡಿದ್ದೀರಾ ನೀವು ಮಂಗಳೂರಿನವರು.
ಮಾತಾಡ್ಲಿ ಮುಗಿಸ್ಲಿ ಬಿಡ್ರಿ. ಬಿಡ್ರಿ ಬಿಡ್ರಿ, ಕೊಡ್ರಿ, ಕೆಳಗ್ ಕೊಡ್ರಿ.
ಎಂ ಎಲ್ ಎ ಇದ್ದೀರಲ್ಲ ನೀವು ಮಂಗಳೂರಿನವರು, ನನ್ನ ಮೇಲೆ ಏನೋ ಇಟ್ಟಿದ್ದೀರಾ ನೀವು.
ನೀವು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡಿದ್ರಿ, ನೀವು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಸಭಾಧ್ಯಕ್ಷರೇ, ಅದಕ್ಕೋಸ್ಕರ ನಾವು ಮಾತಾಡಿದ್ದು, ಇಲ್ಲಿ ನಾವು ಮಾತಾಡುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ನಾನು ಯಾವ ಭಾಷಣ ಇಟ್ಕೊಂಡ್ರು ನೀವು ಎದ್ದು ನಿಂತ್ಕೋತೀರಾ ನೀವು ಮಂಗಳೂರಿನವರು. ಆಯ್ತು ಕೂರಿ.
ನೀವು ಪ್ರೀತಿ ಎಲ್ಲ ಇದೆ.
ಏ ನೋಡ್ರಿ, ಒಂದ್ ನಿಮಿಷ ಚಂದ, ಎರಡ್ ನಿಮಿಷ ಚಂದ.
ಆ
ರಾಮ ರಾಮನ ಬಗ್ಗೆ ನೀವು ರಾಮ ಕಾಲ್ಪನಿಕ ಅಂತೇಳಿ
ಹೇಳಿದ್ರಿ, ನೀವು ಅಫಿದಾವತ್ ಕೊಟ್ಟಿದ್ರಿ,
ನಾನ್ ಹೇಳಿಲ್ಲ. ಯಾರು
ಪಾರ್ಟಿ ಕಾಂಗ್ರೆಸ್ ಪಾರ್ಟಿ.
ಕಾಂಗ್ರೆಸ್ ಪಕ್ಷ
ಆಯ್ತು
ನೋಡ್ರಿ, ಅದು ತಪ್ಪಾಯ್ತು, ಅದು ಒಪ್ಪೋಡ್ರಿ.
ಅಫಿದಾವತ್ ಕೊಟ್ಟಿದ್ರಿ ನೀವು.
ರಾಮ ಕಾಲ್ಪನಿಕ.
ನೋಡ್ರಿ, ನಾವು
ಇರಲ್ಲ ಕೂಡ
ಇಲ್ಲ ಒಪ್ಕೊಂಡ ಕೊಡ್ರಿ.
ನೋಡ್ರಿ ಇವ್ರೆ, ನಾವು ನೋಡಿ ಅಧ್ಯಕ್ಷರೇ, ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿರುವಂತರು.
ಈಗ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ, ಕಡೆ ನೋಡಬೇಡ್ರಿ.
ನಮಗೆ ಈಗ ಶ್ರೀರಾಮಚಂದ್ರ ದೇವರಲ್ಲ, ನಮ್ಮ ಸನಾತನ ಧರ್ಮದಿಂದ ನಮಗೆ ಶ್ರೀರಾಮಚಂದ್ರ ದೇವರು. ನಾವು ಶ್ರೀರಾಮಚಂದ್ರನ ಆಜ್ಞಾಪಾಲಕರು. ಶ್ರೀರಾಮಚಂದ್ರ ರಾಮಂದ್ರನ ಅನಿವ ಕಟ್ಟಬೇಕಾದಂತ ಸಂದರ್ಭ ಬಂತು. ಈಗ ಅವ್ರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಅವ್ರ ಪಕ್ಷ ಅಧಿಕಾರದಲ್ಲಿದೆ, ಅವ್ರು ಕಟ್ಟಿದ್ದಾರೆ. ಅದು ಬಿಟ್ರೆ ನೋಡ್ರಿ, ನೋಡಲಿ ಮತ್ತು ಅದನ್ನೇ ಮಾತಾಡಿರಿ ಅಂತಂದ್ರೆ ಇದು ಈ ಡಿಸ್ಟರ್ಬೆನ್ಸ್ ಒಪ್ಪಕ್ಕಾಗಲ್ಲ ನಾವು.
ಶಿವಲಿಂಗೇಗೌಡ್ರೆ, ಇದು ನಿಮ್ಮ ಅಭಿಪ್ರಾಯನ ಕಾಂಗ್ರೆಸ್ ಪಾರ್ಟಿ ಅಭಿಪ್ರಾಯನ? ಇದು ನಿಮ್ಮ
ಅಭಿಪ್ರಾಯ ಯಾರ್ದಿದು?
ಇದು ಸರಿಲ್ಲ, ಇದು ಸದನದೊಳಗೆ.
ಅಭಿಪ್ರಾಯನ? ಇದು ನಿಮ್ಮ ಅಭಿಪ್ರಾಯನ ಕಾಂಗ್ರೆಸ್ ಪಾರ್ಟಿ ಅಭಿಪ್ರಾಯ?
ನಾನು ಯಾರ್ದ ಹೇಳ್ತೀನಿ ಕೂತ್ಕೊಳ್ತೀನಿ, ನನ್ನ ಅಭಿಪ್ರಾಯ ಅಂತ ತಿಳ್ಕೊಳ್ರಿ.
ಯಾರ ಅಭಿಪ್ರಾಯ ಅಂತ ಹೇಳಿ ಸಭಾಧ್ಯಕ್ಷರೇ.
ನೀವು ನೀವು ಸದನಕ್ಕೆ
ಈ ಹಿಟ್ ಅಂಡ್ ರನ್ ಆಗುದಿಲ್ಲ, ಅವರು ಕ್ಲಿಯರ್ ಮಾಡ್ಬೇಕು.
ಏ ಇವ್ರೆ, ನಾನು ಇಲ್ಲ ನಿಮಗೆ ಬಿಟ್ಬಿಡ್ತಾರೆ, ನಿಮಗೆ ಶಾಲಾ ಕೆಳಗ್ ನಿಮ್ಗೆ ಒಬ್ಬರಿಗೆ ಬಿಟ್ಬಿಡ್ತಾರೆ.
ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದಿಂದ ಅಫಿದಾವತ್ತಲ್ಲಿ ಏನ್ ಕೊಟ್ಟಿದ್ದಾರೆ? ಅಫಿದಾವತ್ತಲ್ಲಿ ನೀವು ಕೊಟ್ಟಿದ್ದೀರಿ ಸರ್, ರಾಮ ಕಾಲ್ಪನಿಕ, ಸೀತಾ ಕಾಲ್ಪನಿಕ, ಲಕ್ಷ್ಮಣ ಕಾಲ್ಪನಿಕ ಕಾಲ್ಪನಿಕ ಅನ್ನುವಂಥದ್ದು ಹೇಳಿದ್ರಿ.
ಯಾರ್ ನನಗೆ ಗೊತ್ತಿಲ್ಲ, ಯಾರು ಕೊಟ್ರ ಕೇಳೋಗಿ
ರಾಮ
ರಾಮನ ಪರ್ಸೆಂಟ್ ಇಟ್ಕೊಂಡಿದ್ರಿ ಸರ್ ನೀವು.
ಅವ್ರಿಗೆ ಕೇಳ್ರಿ, ಅವ್ರನ್ನ ಕೇಳಿ.
ಅಲ್ಲ
ನಾನ್ ಹೇಳ್ತಾ ಇದ್ದೀನಿ ಇಲ್ಲಿ ರೇ, ನಾ ನೀವು ಇದನ್ನೇ ಹೇಳ್ಕೊಂಡು ನಿಮ್ ಹಿಂದೆ ಬನ್ನಿ.
ಕಾಂಗ್ರೆಸ್ ಕಾಂಗ್ರೆಸ್ ಕೊಟ್ಟಿದ್ದೀರಿ ಸರ್ ಅಫಿದಾವಿತ್ತು.
ಶಿವಲಿಂಗೇಗೌಡ್ರೆ, ಕಾಶಿ ಮತ್ತು ಮಥುರದ ಬಗ್ಗೆ ನಿಮ್ಮೇನು ಅಭಿಪ್ರಾಯ?
ಅಧ್ಯಕ್ಷ ಸುಮ್ಮನೆ ಕೂರಿಸ್ತೀರ ಇವ್ರೆ ಅವ್ರಿಗೆ?
ಕಾಶಿ ಮತ್ತು ಮಥುರದ ಬಗ್ಗೆ
ಈ ಕಡೆ
ನಾನು ಅವ್ರ ಹತ್ರ ಏನ್ ಮಾತಾಡ್ತಾರೆ?
ಕಾಶಿ ಮತ್ತು ಮಥುರದ ಬಗ್ಗೆ ಮಾತಾಡುವ
ಇದು.
ಕೊಡ್ರಿ, ಕೊಡ್ರಿ, ಕೊಡ್ರಿ.
ಕಾಶಿ ಮತ್ತು ಮಥುರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಕಾಶಿ ಮತ್ತು ಮಥುರದ ಬಗ್ಗೆ ಶಿವಲಿಂಗೇಗೌಡ್ರೆ ನಿಮ್ದೇನು ಅಭಿಪ್ರಾಯ?
ಎಲ್ಲ ದೇವ್ರೇ ಈ ರಾ- ನೀ ನೀವೇ ಏನ್ ದೇವ್ರ ಭಕ್ತರಲ್ಲ, ನಾವು ದೇವ್ರ ಭಕ್ತರೇ. ಕುತ್ಕೊಳ್ಳಿ.
ಮಾರಮ್ಮನ ಆಂಜನೇಯನ ಕೇಳಪ್ಪ.
ಏ ದೇವ್ರೇ ನಿಮ್ಮ ನಿಮ್ ನಿಮ್ ಕಡೆಗೆ ಬಿಜೆಪಿ ಕಡೆಗಿಲ್ಲ, ನಮ್ ಕಡೆಗೆ ಹೋಗ್ ದೇವ್ರು.
ಕಾಶಿ ರಮಣನ ಪಾರ್ಟಿ ಅದು ಗೊತ್ತಾಗ್ಲಿ.
ಬರ್ಬಾರ್ರಿ, ಕೂತ್ಕೊಳ್ರಿ
ಭರತ,
ಸರ.
ಮಾರಮ್ಮನ ಆಂಜನೇಯನ ಬಗ್ಗೆ ಕೇಳಿ ಹೇಳ್ತಾರೆ ಶಿವಲಿಂಗೇಗೌಡರು.
ಕಾಶಿಯಲ್ಲಿರುವ ಶಿವಲಿಂಗ
ಮತ್ತು
ಗಣೇಶ್ ಅವ್ರ ಕೊಡ್ರಿ, ಕೊಡ್ರಿ. ಈ ಕಡೆ ಮಾತಾಡ್ರಿ ಶಿವಲಿಂಗೇಗೌಡ್ರ,
ಮಾರಮ್ಮ, ಕುಂಟು ಮಾರಮ್ಮ, ಕಾಳಿಕಾಂಬ ದೇವಿ ಅವ್ರು ಕೇಳಪ್ಪ ಅಂದ್ರೆ ನೀನು ಅದನ್ನೇ ಕೇಳ್ತೀಯ ಮತ್ತು ಸಂಜೆಗೆ.
ಈ ಕಡೆ ಮಾತಾಡ್ರಿ, ಈ ಕಡೆ ಮಾತಾಡ್ರಿ.
ಈ ರೀತಿ ಸನ್ಮಾನ್ಯ ಅಧ್ಯಕ್ಷರೇ,
ಗೌಡ್ರೆ, ಕಾಶಿಯಲ್ಲಿರೋ ಶಿವಲಿಂಗ ಶಿವಲಿ ಶಿವಕ್ಕೂ ನಿಮ್ ಶಿವಲಿಂಗೇಗೌಡ ಏನೋ ಸಂಬಂಧ ಇದೆಯಾ ಅಂತ?
ಅದು ಸಂಬಂಧ ಇದೆ, ಎಲ್ಲಾ ತಲೂ ಸಂಬಂಧ ಇದೆ. ಅಲ್ಲಿ ವ್ಯತ್ಯಾಸಗಳು ಮಾತ್ರ ಬೇರೆ ಬೇರೆ ಇದೆ. ಹಾ, ಸಂಬಂಧ ಇದೆ, ಸಂಬಂಧ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವರಿಗೂ ನಮಗೂ ಸಂಬಂಧ ಇದೆ. ನಿಮ್ಮ ನಿಮ್ಗೇನ್ ನಾವು ಎಲ್ಲಾ ದೇವ್ರನ್ನು ಗುತ್ತಿಗೆ ಕೊಟ್ಟಲ್ಲ ಬಿಜೆಪಿಯವರಿಗೆ, ನಾವು ನೀವು ಬರೀ ಪೂಜೆ ಮಾಡಿಸ್ಕೊಂಡು ಓಟ್ ಹಾಕ್ಸ್ಕೊಳ್ಳಿ ಅಂತ ಹೇಳಿ ಇಲ್ಲ, ನಾವು ನಿಮ್ಮ ನಿಮ್ಗಿಂತ ಅವತಾರ ಪುರುಷರು, ನಮಗೂ ಗೊತ್ತಿದೆ ಪೂಜೆ ಮಾಡೋದು. ಪೂಜೆ ಅಚ್ಚುಕಟ್ಟ ಮಾಡ್ತೀವಿ, ದೇವಸ್ಥಾನನು ಕಟ್ಟಿಸ್ತೀವಿ.
ಶಿವಲಿಂಗ
ಬನ್ನಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ನೋಡಿ ಎಷ್ಟೆಷ್ಟು ದೇವಸ್ಥಾನಗಳು ಕಟ್ಟಿಸಿದೀವಿ ಅಂತ.
ಆಯ್ತು, ಶಿವಲಿಂಗ ಅವ್ರೆ.
ಗೌಡ್ರೆ ಗೌಡ್ರೆ ಶಿವಲಿಂಗೇಗೌಡ್ರೆ.
ಆದ್ರಿಂದ.